ಕರ್ನಾಟಕದ ಕಾದಂಬರಿಯ ಕರ್ತೃ ನಾಗವರ್ಮ. ಚಪ್ಪಲಿಗಳು ಇದು ಯಾರ ಕೃತಿ? ಸಾರಾ ಅಬೂಬಕರ್. ಉಪಮಾಲೋಲ ಎನಿಸಿಕೊಂಡ ಕವಿ ಲಕ್ಷ್ಮೀಶ. ತೊರವೆ ರಾಮಾಯಣದ ಕರ್ತೃ ಕುಮಾರ ವಾಲ್ಮೀಕಿ. ಕಾಗದ ಎಂಬುದು ಯಾವ ಪದ? ಪರ್ಷಿಯನ್ ಪದ, ಪರ್ಷಿಯಿಂದ ಬಂದಿದೆ, ಪರ್ಷಿಯನ್ನಿಂದ ತೆಗೆದುಕೊಳ್ಳಲಾಗಿದೆ. ಉತ್ತರ ಪುರಾಣದ ಕರ್ತೃ ಗುಣಭದ್ರಾಚಾರ್ಯ. ನಾಡೋಜ ಪಂಪ ಎಂಬ ಕೃತಿಯನ್ನು ಬರೆದವರು ಮುಳಿಯ ತಿಮ್ಮಪ್ಪಯ್ಯ. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ. ರಾಘವಾಂಕ ಯಾವ ಸಾಹಿತ್ಯ ಪ್ರಕಾರದ ಕವಿ? ಷಟ್ಪದಿ. ಷಟ್ಪದಿ.